ಶಿರಾನಗರದಲ್ಲಿರುವಂತಹ ಐತಿಹಾಸಿಕ ಕೋಟೆ ಮಾರಮ್ಮ ದೇವಸ್ಥಾನದಲ್ಲಿ ನಾವು ನಿಂತಿರುವಂಥದ್ದು. ಪ್ರತಿ ವರ್ಷನೂ ಕೂಡ ಇಲ್ಲಿ ಶ್ರೀ ಮಾರಮ್ಮ ದೇವಿಯ ಒಂದು ಆರತಿ ಮಹೋತ್ಸವ ನಡೀತಿದೆ. ಈ ವರ್ಷ ವಿಶೇಷ ಏನಪ್ಪಾ ಅಂತಂದ್ರೆ ಐದು ವರ್ಷಕ್ಕೆ ಒಂದು ದೊಡ್ಡ ಮಾರಮ್ಮ ದೇವಿ ಆರತಿ ಮಹೋತ್ಸವ ಅಂತ ಮಾಡ್ತಾರೆ. ಹಿಂದೆ ಏನು ಕರೋನಾ ಬಂತು, ಆ ಕರೋನಾ ಬಂದಿರೋದ್ರಿಂದ ಇದನ್ನ ಆಚರಣೆ ಮಾಡೋಕ್ಕಾಗಿರ್ಲಿಲ್ಲ. ಸೊ ಈಗ ಹತ್ತನೇ ವರ್ಷದಲ್ಲಿ ಒಂದು ಸಾವಿರಾರು ಭಕ್ತಾದಿಗಳು ಸೇರಿ ತಮ್ಮ ದೇವತೆಗೆ ಒಂದು ಪೂಜೆ ಸಲ್ಲಿಸುವಂಥ ಕಾರ್ಯ ಬೆಳಿಗ್ಗೆಯಿಂದನೂ ಕೂಡ ನಡೀತಾನೆ ಬರ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಪೂಜೆ ಸಲ್ಲಿಸಿ ಹೊರ ಬರ್ತಿರುವಂತಹ ಸಾವಿರಾರು ಭಕ್ತರು ಏನಂತಾರೆ ಅವ್ರನ್ನ ಮಾತಾಡ್ಸಾ ಹೋಗೋಣ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ.
ನಮಸ್ತೆ, ನಾನು ಸುಕನ್ಯಾ ಅಂತ, ರಾಷ್ಟ್ರೀಯ ಅಹಿಂದದಲ್ಲಿ ಸ್ಟೇಟ್ ಪ್ರೆಸಿಡೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನಗೆ ಜಯಲಕ್ಷ್ಮಿಯವರು ಜಾತ್ರೆಗೆ ಕರೆದ್ರು, ಇದು ಹತ್ತು ವರ್ಷ ಆದಮೇಲೆ ಮಾಡ್ತಾ ಇರೋದು, ಬನ್ನಿ ಮೇಡಮ್ ನಮ್ಮ ಮನೆಗೆ ಅಂತ. ಸೊ ಇಲ್ಲಿ ಬಂದಾಗ ಒಳ್ಳೆ ಗುಡ್ ಫೀಲ್ ಆಯ್ತು ನನಗೆ. ಸೊ ಎಲ್ಲ ಪಾಸಿಟಿವ್ ಎನರ್ಜಿ ಇದೆ. ಇದೇ ಥರ ಜಾತ್ರೆ ವರ್ಷ ವರ್ಷ ನಡ್ಸ್ಕೊಂಡು ಹೋಗಲಿ.
ಬಟ್ ಇಲ್ಲಿ ತುಂಬಾ ಜನ ಏನಾದರೂ ಅನ್ಕೊಂಡ್ರೆ, ಹರಕೆ ಮಾಡ್ಕೊಂಡ್ರೆ ನೆರವೇರುತ್ತೆ. ಸೊ ಇವಾಗ ನಾವು ಈ ತಾಯಿ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ, ಮತ್ತೆ ಹಾಗಾಗಿ ನಮ್ಮ ದೇಶಕ್ಕೆ ರೈತರಿಗೆ ಒಳ್ಳೆ ಮಳೆ ಬೆಳೆ ಎಲ್ಲ ಆಗ್ಲಿ. ಸೊ ಇಲ್ಲೇನಾದ್ರೂ ನಾವೇನಾದ್ರೂ ಅನ್ಕೊಂಡು ಏನಾದ್ರೂ ಕುರಿ ಅಥವಾ ಕೋಳಿ ಏನಾದ್ರೂ ಹರಕೆ ಮಾಡ್ಕೊಂಡ್ರೆ ಖಂಡಿತ ಆಗುತ್ತೆ. ನೀವು ಬಂದು ಈ ತಾಯಿ ಆಶೀರ್ವಾದ ಪಡ್ಕೊಳ್ಳಿ. ನಮಗೆ ಈ ಅದೃಷ್ಟ ಸಿಕ್ಕಿದೆ ಈ ಸರಿ. ಕರೋನಾ ಇದರಿಂದಾಗಿ ನಾವು ಪಡ್ಕೊಳಕ್ಕಾಗ್ಲಿಲ್ಲ. ಈ ಸರಿ ಬಂದ್ ಹತ್ತು ವರ್ಷಕ್ಕೆ ಒಂದ್ಸರಿ ನಡೆಯೋದು ದೊಡ್ಡ ಮಾರಮ್ಮ. ಆ ರೀತಿ ಎಲ್ಲರೂ ಜನತೆ, ಶಿರಾ ಜನತೆ ಬಂದು ಈ ಆಶೀರ್ವಾದ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಈಗ ಆ ಪ್ರತಿ ಐದು ವರ್ಷಕ್ಕೊಂದ್ಸತಿ ನಡೆಯುವಂತ ಈ ಪೂಜೆಗೆ ಹೋದ ಕಳೆದ ಬಾರಿ ಅಂದ್ರೆ ಕರೋನಾ ಇರೋದ್ರಿಂದ ಐದು ವರ್ಷದ ಆರತಿ ಮಾಡೋಕ್ಕಾಗಿರ್ಲಿಲ್ಲ. ಅಂದ್ರೆ ಸಾವಿರಾರು ಭಕ್ತಾದಿಗಳು ಸೇರಿ ಈ ವಿಜೃಂಭಣೆಯನ್ನ ಆರತಿ ಮಾಡೋಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಸೊ ನಿಮ್ಗೆ ಈಗ ಹತ್ತು ವರ್ಷ ಆದ್ಮೇಲೆ ಈ ಒಂದು ಅವಕಾಶ ಸಿಕ್ಕಿದೆ.
ಹಾ ಸರ್, ಹತ್ತು ವರ್ಷ ಆದ್ಮೇಲೆ ಸಿಕ್ಕಿದೆ. ತುಂಬಾ ಜನ ಬಂದಿದ್ ಬಂದಿದ್ದಾರೆ. ನಮ್ಮ ರಿಲೇಷನು ಮತ್ತೆ ನಮ್ಮ ಕುಟುಂಬಸ್ಥರು ಎಲ್ಲರೂ ಬಂದಿದೀವಿ. ತುಂಬಾ ಖುಷಿ ಅನ್ಸ್ತಿದೆ, ತುಂಬಾ ತುಂಬಾ ಸಂತೋಷ ಆಗ್ತಿದೆ.
ಶಿರಾ ತಾಲೂಕಲ್ಲಿ ಮಾರಮ್ಮನ ಜಾತ್ರೆ ಭಾಳ ವೈಭವವಾಗಿ, ಭಾಳ ನೀಟಾಗಿ ಜನ ಎಲ್ಲ ಒಗ್ಗಟ್ಟಾಗಿ ನಡೆಸ್ತಾ ಇದ್ದಾರೆ, ಚೆನ್ನಾಗಿ ನಡೀತಾ ಇದೆ. ಈ ಶುಭ ಸಂದರ್ಭದಲ್ಲಿ ಎರಡು ಸರಿ ಮಳೆ ಬಂದಿದೆ. ಮಳೆ ಬಂದರೂ ತಾಯಿ ಆಶೀರ್ವಾದ ಚೆನ್ನಾಗಿರೋದ್ರಿಂದ ಮಾರಮ್ಮನ ಜಾತ್ರೆ ಚೆನ್ನಾಗಿ ನಡೀತಾ ಇದೆ ಅದ್ಭುತವಾಗಿ.
ಇವತ್ತು ಬಹಳ ವಿಶೇಷವಾದ ದಿನ. ಅದು ನಮ್ಮ ಶಿರಾ ತಾಲೂಕು ಕೋಟೆ ಮಾರಮ್ಮ, ನಮ್ಮ ಗ್ರಾಮ ದೇವತೆ ಇವಳು. ಬಹಳ ವರ್ಷದಿಂದ ನಮ್ಮ ತಾತ ಮುತ್ತಾತದ ಕಾಲದಿಂದ ಇರೋ ನಮ್ಮ ತಾಯಿ ಇವಳು. ಇವಳ್ದು ಬಹಳ ಇತಿಹಾಸನೇ ಇದೆ. ಅಲ್ಲಿ ಪೋತ್ರಾಜ್ ಅವರು ಕರ್ಕೊಂಬರ್ಬೇಕು, ಮತ್ತು ಯಮನ್ ಜೀವ ತುಂಬಿಟ್ಟು ಆ ಕಡೆ ಚನ್ನನಕುಂಟೆ ರೋಡಿಂದ ಯಮನ್ಗೆ ಸ್ವಾಗತ ಮಾಡಿ ಹೆಜ್ಜೆ ಹೆಜ್ಜೆಗೂ ಮರಿ ಹೊಡ್ಕೊಂಡು ಕರ್ಕೊಂಬರ್ತಾರೆ. ಇದ್ರ ಬಗ್ಗೆ ಯಾ ಯಾರಿಗೂ ಗೊತ್ತಿಲ್ಲ. ಅಂದರೆ ಯಮನ್ ಮೂಲ ಏನು ಅನ್ನೋದೇ ಸರಿ ಗೊತ್ತಿಲ್ಲ. ಬರ್ತಾರೆ, ಆರತಿ ಮಾಡ್ತಾರೆ ಅಷ್ಟೇ. ಬಟ್ ಇಲ್ಲಿ ಏನೇ ಒಂದು ಹುಷಾರಿಲ್ಲ ಅಂದರೂ ಕೂಡ ಒಂದು ಯಂತ್ರ ಹಾಕಿಸ್ಕೊಂಡ್ರೆ ಬೇಗ ಗುಣ ಆಗ್ತಾರೆ. ಆ ಥರ ಒಂದು ಅಮ್ಮನ ಹತ್ರ ಪವರ್ ಇದೆ.
ಆ ಥರ ಒಂದು ಅಮ್ಮನ ಹತ್ರ ಪವರ್ ಇದೆ. ಮಕ್ಳಿಲ್ದವರು ಕೂಡ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹುಷಾರಿರಲ್ಲ, ಅವರು ಕೂಡ ಬಂದು ಇಲ್ಲಿ ಹರಕೆ ಮಾಡ್ಕೊಂಡು ಆರತಿ ಮಾಡ್ಕೊಂಡು ಕೋಳಿ ಕುಯ್ಕೊಂಡು ಹೋಗ್ತಾರೆ. ಹೇಳ್ಬೇಕಂದ್ರೆ ಇಲ್ಲೊಂದು ಅದ್ಭುತ ಪವಾಡನೇ ಇದೆ. ಬರೀ ಶಿರಾನೆಲ್ಲ, ಶಿರಾ ತಾಲೂಕು ಬೇರೆ ಬೇರೆ ತಾಲೂಕಿಂದನೂ ಕೂಡ ಬಂದು ಅಮ್ಮನಿಗೆ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇವತ್ತು ಇವತ್ತು ಒಂದು ವಿಶೇಷ ದಿನ ಅಂದರೆ ಹತ್ತು ವರ್ಷ ಆದಮೇಲೆ ಒಂದು ದೊಡ್ಡ ಮಾರಿ ಅಂತ ಮಾಡ್ತಿದ್ದಾರೆ. ಎಲ್ಲ ಕಡೆಯಿಂದ ಬಂದು ಖುಷಿ ಖುಷಿಯಾಗಿ ಇಷ್ಟು ಜನ ನಾವೆಲ್ಲೂ ನೋಡಿಲ್ಲ, ಅಷ್ಟು ಜನ ಬರ್ತಿದ್ದಾರೆ.
ಮಧ್ಯದಲ್ಲಿ ಕರೋನಾ ಬಂದು ಮಾಡಿರ್ಲಿಲ್ಲ.
ಆ ಸೆಂಟ್ರಲ್ಲಿ ಜನಗಳಿಗೆ ಕೊರೋನಾ ಬಂತು, ಆ ಮೂಮೆಂಟಲ್ಲಿ ಸ್ವಲ್ಪ ಸ್ಟಾಪ್ ಮಾಡಿದ್ರು, ಹಾಗಾಗಿ ಮಾಡೋದಕ್ಕಾಗಿಲ್ಲ. ಅಮ್ಮ ಇದೇ ಥರ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಮಳೆ ಬೆಳೆ ಎಲ್ಲ ರೈತರಿಗೆ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಆ ತಾಯಿ ಬೇಡ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ನಮ್ಮ ಶಿರಾ ಗ್ರಾಮ ದೇವತೆ ಕೋಟೆ ಮಾರಮ್ಮನ ಜಾತ್ರೆ ನಡೀತಾ ಇದೆ. ಐದು ವರ್ಷಕ್ಕೊಂದ್ಸತಿ ಮಾಡೋ ಜಾತ್ರೆ ಅಂತ ಈ ಥರ. ಕೊರೋನಾ ಬಂದಿದ್ರಿಂದ ಮಾಡೋಕ್ಕಾಗಿಲ್ಲ, ಇವತ್ತು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ತುಂಬ ಜನ ಸೇರಿದ್ದಾರೆ. ನಾವು ಬೆಳಿಗ್ಗೆ ಏಳು ಗಂಟೆಗೆ ಬಂದು ಆರತಿ ಮಾಡ್ಕೊಂಡು ಹೋದೆ, ತುಂಬ ಜನ ಇದ್ರು ಬೆಳಿಗ್ಗೆ, ಈಗಲೂ ಜನ ಇದ್ದಾರೆ. ಸಂಜೆವರೆಗೂ ಇದೇ ರೀತಿ ಜನ ಇರ್ತಾರೆ. ಹಾಗೆ ಈ ದೇವರು ಜಾತ್ರೆ ಮಾಡಿರೋದ್ರಿಂದ ಈ ಎಲ್ಲ ನಮ್ಮ ಜನತೆಗೆ ಒಳ್ಳೇದಾಗ್ಲಿ. ಮಳೆ ಬೆಳೆ ಬಂದು ರೈತರಿಗೆ ಒಳ್ಳೆ ಬೆಳೆ ಬಂದ್ರೆ ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತಾರೆ. ಅವ್ರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಆ ದೇವರ ಆಶೀರ್ವಾದದಿಂದ ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಕೇಳ್ಕೊಳ್ತೀನಿ.
ಶಿರಾ ನ್ಯೂಸ್ ಟ್ವೆಂಟಿ ಫೋರ್ಗೆ ಅಭಿನಂದನೆ. ಮತ್ತು ನಾವು ಬರ್ಗೂರು ಗ್ರಾಮದವರು, ಅಲ್ಲಿಂದ ಇಲ್ಲಿಗೆ ಬಂದು ಪ್ರತಿ ವರ್ಷ ಬರ್ತಾ ಇರ್ತೀವಿ. ಈ ಜಾತ್ರಾ ಮಹೋತ್ಸವ ನಮಗೊಂಥರ ತುಂಬ ಸಡಗರ ಆಗಿರ್ತತೆ. ಯಾಕಂದರೆ ತುಂಬ ಮನೆಯಲ್ಲಿ ಎಲ್ಲರೂ ಬಂದು ಒಟ್ಟಿಗೆ ಬಂದು ತಾಯಿ ಆಶೀರ್ವಾದ ಪಡಿತೀವಿ. ನಮಗೂ ಭಾಳ ತೃಪ್ತಿ ಅನಿಸುತ್ತೆ. ಮತ್ತು ಪ್ರತಿ ಐದು ವರ್ಷಕ್ಕೊಂದ್ಸಲ ದೊಡ್ಡ ಮಾರಮ್ಮ ಅಂತ ಮಾಡೋದಿಲ್ಲಿ ಪ್ರತೀತಿ. ಹೋದ ಸಲ ಸನ್ನಿವೇಶ ಕೊರೋನಾ ಇರೋದ್ರಿಂದ ನಾವು ಬರೋದಕ್ಕಾಗಲಿಲ್ಲ, ಮತ್ತು ಇಲ್ಲಿ ಮಾಡಲೂ ಇಲ್ಲ. ಈ ಸಲ ಹತ್ತು ವರ್ಷಕ್ಕೊಂದ್ಸಲ ದೊಡ್ಡ ಮಾರಮ್ಮ ನಾವು ನೋಡ್ತಾ ಇರೋದು ನಮಗೂ ತುಂಬ ಖುಷಿ ಅನಿಸುತ್ತೆ. ಮತ್ತು ಇದಕ್ಕೆ ಮುಂಚಿತವಾಗಿ ನಾವು ದೊಡ್ಡ ಮಾರಮ್ಮಕ್ಕೆ ಬಂದರೂ ಒಂಥರ ಅಷ್ಟು ಸಡಗರವಾಗಿರಲಿಲ್ಲ. ಯಾಕಂದರೆ ನಾವು ತುಂಬ ಚಿಕ್ಕ ಚಿಕ್ಕವರೇ ಹತ್ತು ವರ್ಷದ ಹಿಂದೆ. ಈ ಹತ್ತು ವರ್ಷದ ಹಿಂದೆ ಬ್ಯಾಚುಲರ್ ಲೈಫಾಗಿ ಬಂದಿದ್ದು, ಈಗ ಫ್ಯಾಮಿಲಿ ಜೊತೆ ಬಂದಿದ್ದು ತುಂಬ ಖುಷಿ ಅನಿಸುತ್ತೆ. ಮತ್ತು ನಮ್ಮ ಶಿರಾ ಜನತೆಗೆ ಈ ತಾಯಿ ಆಶೀರ್ವಾದ ಮಾಡಿ, ಮತ್ತು ನಮ್ಮ ರೈತರು ಎಲ್ಲರೂ ನಮ್ಮ ರೈತರು ಎಲ್ಲರೂ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲರೂ ಖುಷಿಯಿಂದ ಇರಲಿ ಅಂತ ನಾನು ಆಶಿಸ್ತೀನಿ. ಮತ್ತು ಆ ದೇವರಲ್ಲೂ ಕೂಡ ಬೇಡ್ಕೊಂತೀನಿ. ನಮಸ್ಕಾರ.
ನಾವು ತುಮಕೂರವರು. ನಮಗೆ ಈಗ ಬರ್ಗೂರಿಗೆ ಕೊಟ್ಟಿದ್ದಾರೆ, ಮದುವೆ ಮಾಡಿ ಕೊಟ್ಟಿದ್ದಾರೆ. ಅಲ್ಲಿಂದ ನಾವು ಶಿರಾದಲ್ಲಿ ಮಾರಮ್ಮ ದೇವಸ್ಥಾನಕ್ಕೆ ಆಗಲೇ ಮದುವೆ ಆದ ವರ್ಷದಿಂದನೂ ಬರ್ತಿದ್ದೀವಿ. ಕರೋನ್ ಐದು ವರ್ಷದಿಂದ ಕರೋನಾ ಕಾರಣದಿಂದ ಇಲ್ಲಿ ಮಾಡೋಕ್ಕಾಗಿರ್ಲಿಲ್ಲ, ಅದೊಂದು ಬೇಜಾರಿತ್ತು. ಇವಾಗ ಖುಷಿ ಆಗ್ತಾ ಇದೆ. ಈ ದೇವಸ್ಥಾನದ ದೇವಿ ಮ- ಶಕ್ತಿಯಿಂದ ಎಲ್ಲರಿಗೂ, ರೈತರಿಗೂ ಒಳ್ಳೇದಾಗ್ತಾ ಇದೆ. ಒಳ್ಳೇದಾಗ್ಲಿ ಅಂತನೂ ನಾವು ಬಯಸ್ತೀವಿ. ಆರೋಗ್ಯ, ಆಯುಸ್ ಎಲ್ಲ ಕೊಂಡು ಮಳೆ ಬೆಳೆ ಚೆನ್ನಾಗ್ ಆಗ್ತಾ ಇದೆ.
ಮಳೆ ಬೆಳೆ ಚೆನ್ನಾಗಾಗಿ.
ಆರೋಗ್ಯ ಚೆನ್ನಾಗಿ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತೀವಿ.
ಶಿವಮೊಗ್ಗದಿಂದ ಬಂದಿದ್ದೀವಿ ನಮ್ಮ ನೆಂಟರಿಷ್ಟ್ರ ಮನೆಗೆ. ತುಂಬ ಚೆನ್ನಾಗಿದೆ ದೇವಿ ನೋಡೋದಕ್ಕೆ, ತುಂಬ ಚೆನ್ನಾಗಿದೆ, ತುಂಬ ರಶ್ ಇದೆ.
ಓಕೆ.
ಹಾಂ, ದರ್ಶನ ಆಯಿತು, ಚೆನ್ನಾಗಾಯ್ತು, ತುಂಬ ಚೆನ್ನಾಗಿದೆ ಸರ್.
ದರ್ಶನ ಆಯ್ತಾ? ಹೇಗನ್ನಿಸ್ತು ಸರ್?
ಹಾಂ.
ಶಿರಾ ಗ್ರಾಮ ದೇವತೆ ಮಾರಮ್ಮ ತಾಯಿ ಅಂತ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಮಾಡ್ತಕ್ಕಂಥ ಒಂದು ಜಾತ್ರೆ ಇದು. ಇದು ಎಲ್ಲ ಜನರು, ಎಲ್ಲ ಹಿಂದೂ ಬಾಂಧವರು ಎಲ್ಲ ಒಗ್ಗಟ್ಟಾಗಿ ಈ ಗ್ರಾಮ ದೇವತೆಯನ್ನು ಪೂಜೆ ಮಾಡಿ ಎಲ್ಲರಿಗೂ ಆಯ ಆರೋಗ್ಯ ಆಯಸ್ಸು ಸಮೃದ್ಧಿ ಆಗಲಿ ಅಂತೇಳಿ ಎಲ್ಲರೂ ಒಟ್ಟಾಗಿ ಮಾಡ್ತಕ್ಕಂಥದ್ದು ಇದು. ಯಾವುದೇ ಜಾತಿ ಮತ ಭೇದ ಭಾವ ಏನೂ ಇಲ್ಲದೆ ಮಾಡ್ತಕ್ಕಂಥ ಒಂದು ಒಗ್ಗಟ್ಟಾಗಿ ಮಾಡೋ ಒಂದು ಹಬ್ಬ ಇದು.
ತುಮಕೂರು ಜಿಲ್ಲೆ ಆ, ಶಿರಾ ನಗರಾದ್ಯಂತ ಇವತ್ತು ಹಬ್ಬದ ವಾತಾವರಣ ನೀವು ನೋಡ್ತಾ ಇದ್ದೀರಾ. ಸಾವಿರಾರು ಭಕ್ತಾದಿಗಳು ಈ ಮಾರಮ್ಮ ದೇವಿಯ ಒಂದು ಆರತಿ ಮಹೋತ್ಸವದಲ್ಲಿ ಪಾಲ್ಗೊಂಡು ವಿಶೇಷವಾದಂಥ ಪೂಜೆ ಸಲ್ಲಿಸಿ ವಾಪಸ್ ಬಂದಿರುವಂಥದ್ದು. ಹೇಳಿದ್ರು ಎಲ್ಲರೂ ಕೂಡ ಆ, ಒಂದು ವಿಶೇಷ ಪೂಜೆ ಸಲ್ಲಿಸಿದೀವಿ. ಇದು ಪ್ರತಿ ಐದು ವರ್ಷಕ್ಕೊಂದ್ ಒಂದ್ ಸಾರಿ ನಡೆಯುವಂತಹ ಪೂಜೆ. ಕರೋನಾ ಬಂದ ಹಿನ್ನೆಲೆಯಲ್ಲಿ ಈಗ ಒಂಬತ್ತನೇ ವರ್ಷದಲ್ಲಿ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಿರುವಂಥದ್ದು. ಈ ರಾಜ್ಯಕ್ಕೆ ಉತ್ತಮವಾದಂತಹ ಮಳೆ ಬೆಳೆ ಆಗಲಿ, ರೈತರು ಹಸನ್ಮುಖರಾಗಿರ್ಲಿ ಅನ್ನೋ ಒಂದು ಪೂಜೆಯನ್ನ ನಾವು ಸಲ್ಲಿಸಿದೀವಿ ಅಂತ ಸಾಕಷ್ಟು ಭಕ್ತಾದಿಗಳು ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾರೆ. ನಾವು ಕೂಡ ಹೇಳೋದು ಉತ್ತಮವಾದಂಥ ಮಳೆ ಬೆಳೆ ಆಗಲಿ, ರೈತರು ಹಸನ್ಮುಖರಾಗಿರ್ಲಿ ಅನ್ನೋದೇ ನಮ್ಮ ಮೂಲ ಉದ್ದೇಶ. ನೋಡ್ತಾ ಇರಿ ಸಿರಾ ಟ್ವೆಂಟಿ ಫೋರ್ ನ್ಯೂಸ್. ನಾನು ನಿಮ್ಮ ಬರ್ಗೂರ್ ಅರ್ಷದ್.